EV ಮಾರ್ಕೆಟ್ನಲ್ಲಿ Bajaj Number One, ಸದ್ದಿಲ್ಲದೆ ಧೂಳೆಬ್ಬಿಸಿದ ಲೆಜೆಂಡರಿ ಚೇತಕ್, ಓಲಾಗೆ ಓಜಿಗಳಿಂದ ಬಿಸ್ನೆಸ್ ಪಾಠ. ನಮಸ್ಕಾರ ಸ್ನೇಹಿತರೆ, ನೋಡ ನೋಡ್ತಿದ್ದಂತೆ ಭಾರತದ ಟೂ ವೀಲರ್ ದೈತ್ಯ Bajaj two wheeler EV ಮಾರ್ಕೆಟ್ನಲ್ಲಿ, ಎಲೆಕ್ಟ್ರಿಕ್ ಟೂ ವೀಲರ್ ಮಾರ್ಕೆಟ್ನಲ್ಲಿ ನಂಬರ್ 1 ಸ್ಥಾನಕ್ಕೇರಿದೆ. ಸೈಲೆಂಟ್ ಆಗಿ ಮಾರ್ಕೆಟ್ ಲೀಡರ್ ಆಗಿದ್ದ Ola, ಸೆಕೆಂಡ್ ಇದ್ದ ಏಥರ್, Hero, TVSಗಳನ್ನು ಬಡಿದು ಹಾಕಿ ಅತಿ ಹೆಚ್ಚು ಸೇಲ್ಸ್ ಮಾಡಿ ಮಾರ್ಕೆಟ್ ಶೇರನ್ನು ಕ್ಯಾಪ್ಚರ್ ಮಾಡಿಕೊಂಡಿದೆ, ಮಾರ್ಕೆಟ್ ಲೀಡರ್ ಆಗಿದೆ. ತಾನು ಮಾರ್ಕೆಟ್ ಲೀಡರ್ ಅಂತ ಬೀಗ್ತಾ ಇದ್ದ Bhavish Agarwal ರ ಓಲಾಗೆ ದೊಡ್ಡ ಶಾಕ್ ಕೊಟ್ಟಿದೆ. Bajaj Auto ದ MD Rajiv Bajaj complete swag ಆಗಿ Ola ತೋ Ola ಹೈ, ಚೇತಕ್ ತೋ ಶೋಲಾ ಹೈ ಅಂತ ಹೇಳಿದ್ದಾರೆ. ಶೋಲಾ ಅಂದ್ರೆ ಬೆಂಕಿ ಅಂತ. ಟೂ ವೀಲರ್ EV ಮಾರ್ಕೆಟ್ನಲ್ಲಿ ಚೇತಕ್ ಬೆಂಕಿ ಬಿರುಗಾಳಿ ಚಂಡಮಾರುತ ಎಬ್ಬಿಸ್ತಾ ಇದೆ. ಸ್ಲೋ ಆಗಿ EV ಮಾರ್ಕೆಟ್ಗೆ ಕಾಲಿಟ್ಟರು ಬಜಾಜ್ ಈ ಸಾಧನೆ ಮಾಡಿದ ಹೇಗೆ? ಗೊತ್ತಿಲ್ಲದಂಗೆ ಇದ್ದಕ್ಕಿದ್ದಂತೆ ಓಲಾದ ಕಾಲ ಕೆಳಗಿನಿಂದ ರಗ್ಗನ್ನ ಎಳೆದಿದ್ದು ಹೇಗೆ ಚೇತಕ್? ಸದ್ಯ ಭಾರತದ two wheeler EV market scenario ಯಾವ ರೀತಿ ಇದೆ? ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿ ಸದ್ದು ಮಾಡಿದ್ದ Ola ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ? ಎಲ್ಲವನ್ನ ಈ ಬಿಸ್ನೆಸ್ ಅನಾಲಿಸಿಸ್ ವಿಡಿಯೋದಲ್ಲಿ, ಇಂಡಸ್ಟ್ರಿ ಅನಾಲಿಸಿಸ್ ವಿಡಿಯೋದಲ್ಲಿ ಮಿಸ್ ಮಾಡದೆ ಕಡೆ ತನಕ ನೋಡಿ. EV two wheeler ಕಂಪನಿಯ ಷೇರುಗಳನ್ನು ತಗೋಬೇಕು, ಫ್ಯೂಚರ್ನಲ್ಲಿ ಈ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಎಕ್ಸ್ಪೋಜರ್ ತಗೋಬೇಕು, ಇನ್ವೆಸ್ಟ್ ಮಾಡಬೇಕು ಅಂತ ಇರೋರಿಗೂ ಕೂಡ ಈ ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ. ಕಡೆ ತನಕ ಎಲ್ಲರೂ ಮಿಸ್ ಮಾಡದೆ ನೋಡಿ. Chetak Number 1 EV. ಸ್ನೇಹಿತರೆ, ಚೇತಕ್ ಅನ್ನೋ ಹೆಸರು ಭಾರತದ ರಸ್ತೆಗಳಿಗೆ ಹಾಗೂ ವಾಹನ ಪ್ರಿಯರಿಗೆ ಚಿರಪರಿಚಿತ. 90ರ ದಶಕದಲ್ಲಿ ಪೆಟ್ರೋಲ್ ಚೇತಕ್ ಸದ್ದು ಮಾಡ್ತಾ ಇತ್ತು. ಈಗ ಚೇತಕ್ EV ಧೂಳೆಬ್ಬಿಸ್ತಾ ಇದೆ. 2020ರಲ್ಲಿ ಈ EVಯ ಮೊದಲ ವರ್ಷನ್ ಲಾಂಚ್ ಆಯಿತು. ಲಾಂಚ್ ಆಗುವಾಗಲೂ ಬಹು ನಿರೀಕ್ಷಿತ ಟೂ ವೀಲರ್ ಆಗಿತ್ತು. 2020ರಿಂದ 2022ರವರೆಗೆ ಕ್ರಮವಾಗಿ ಕೇವಲ 212, 1375, 8187 ಯೂನಿಟ್ಗಳು ಸೇಲ್ ಆಗಿದ್ವು. ಆದರೆ 2023ರ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ 75,999 ಯೂನಿಟ್ಗಳನ್ನ, ಅಷ್ಟು ಬೈಕ್ಗಳನ್ನ ಸೇಲ್ ಮಾಡಿದ್ದಾರೆ. ಈ ವರ್ಷದ ನಂಬರ್ಸ್ ಇನ್ನೂ ಭಯಂಕರ. ಕಳೆದ 2 ವಾರಗಳಲ್ಲಿ ಹತ್ತತ್ರ 7-7 ಸಾವಿರ ಚೇತಕ್ ಎಲೆಕ್ಟ್ರಿಕ್ ಬೈಕ್ಗಳು ಮಾರಾಟ ಆಗ್ತಿವೆ. ಇದೇ ಅವಧಿಯಲ್ಲಿ TVS electric 5500 ಹಾಗೂ Ola ಎಲೆಕ್ಟ್ರಿಕ್ 4900 EV ಮಾರಾಟ ಮಾಡಿದೆ. ಸೊ ಬಜಾಜ್ ಕೇವಲ ಒಂದು ಬೈಕ್ ಇಟ್ಕೊಂಡು, ಚೇತಕ್ EV bike ಒಂದೇ ಒಂದು ಮಾಡೆಲ್ ಇಟ್ಕೊಂಡು ಅದರ ಸೇಲ್ಸ್ನಿಂದಲೇ ಎಲೆಕ್ಟ್ರಿಕ್ ಟೂ ವೀಲರ್ ಅನ್ನೋ ದೊಡ್ಡ ಫ್ಯೂಚರ್ ಇಂಡಸ್ಟ್ರಿ, ಭವಿಷ್ಯದ ದೊಡ್ಡ ಒಂದು ಇಂಡಸ್ಟ್ರಿಯಲ್ಲಿ ಇದ್ದಕ್ಕಿದ್ದಂತೆ ಮಾರ್ಕೆಟ್ ಲೀಡರ್ ಆಗಿ ಅಗ್ರೆಸಿವ್ ಆಗಿ ನುಗ್ತಾ ಇದೆ ಒಂದು ಬೈಕ್ನಿಂದ. ಬಜಾಜ್ ಚೇತಕ್ನಲ್ಲಿ ಎಲ್ಲರೂ ಇಷ್ಟಪಡುವಂತಹ ಹಳೆಯ ಓಲ್ಡ್ ಸ್ಕೂಲ್ ನಾಸ್ಟಾಲ್ಜಿಕ್ ಲುಕ್ ಇದೆ. ಬೆಲೆ ಇದೇ ಸೆಗ್ಮೆಂಟ್ನ Ola ಮಾಡೆಲ್ಗಳಿಗಿಂತ ಕಮ್ಮಿ ಇದೆ. ಚೇತಕ್ 2903 ಬೆಲೆ 1 ಲಕ್ಷ ರೂಪಾಯಿ ಇದ್ರೆ ಅದೇ ಸೆಗ್ಮೆಂಟ್ನ Ola S1 Pro ಬೆಲೆ ಹತ್ತತ್ರ 1.3 ಲಕ್ಷ ರೂಪಾಯಿ ಇದೆ. Chetak user rating, fit and finish, quality ಓಲಾಗಿಂತ ಚೆನ್ನಾಗಿದೆ ಅಂತ ರಿವ್ಯೂ ಮಾಡುವ ಆಟೋಮೊಬೈಲ್ ಜರ್ನಲಿಸ್ಟ್ಗಳೇ ಅದನ್ನು ಪ್ರಶಂಸಿಸಿದ್ದಾರೆ. At the same time Ola user experience ಬಗ್ಗೆ, ಸರ್ವಿಸ್ ಸೆಂಟರ್ ಎಕ್ಸ್ಪೀರಿಯನ್ಸ್ಗಳ ಬಗ್ಗೆ ಸಾಕಷ್ಟು ನೆಗೆಟಿವಿಟಿ ಇದೆ ಸದ್ಯಕ್ಕೆ. ಅವರು ಇಂಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ, ಪಾಪ ಅವರು ಇಂಡಿಯನ್ ಕಂಪ್ನಿನೇ, ಬಟ್ ಸದ್ಯಕ್ಕಂತೂ ನೆಗೆಟಿವಿಟಿ ನಮಗೆ ಕಾಣಿಸ್ತಾ ಇದೆ ವಿಸಿಬಲ್ ಆಗಿ. ಆದರೆ ಚೇತಕ್ಗೆ ಬರೀ ಪಾಸಿಟಿವಿಟಿನೇ ಇದೆ. ರೇಂಜ್ ಹಾಗೂ ಸ್ಪೀಡ್ ಕಮ್ಮಿ ಇದ್ರೂ ರಿಲಯಬಲ್ ಅಂತ ಕರೆಸ್ಕೊಳ್ತಾ ಇವೆ, ಕ್ವಾಲಿಟಿ ಇಶ್ಯೂಸ್ ಇಲ್ಲ. Ola ಮಹಾ ಕುಸಿತ. ಸ್ನೇಹಿತರೆ, ಈ ಆರ್ಥಿಕ ವರ್ಷದ ಆರಂಭದಲ್ಲಿ ಅಂದರೆ ಏಪ್ರಿಲ್ನಲ್ಲಿ Ola ಎಲೆಕ್ಟ್ರಿಕ್ Market ಶೇರ್ ಬರೋಬ್ಬರಿ 52% ಇತ್ತು. ಬಜಾಜ್ ಹಾಗೂ TVSಗಳ Market ಶೇರ್ 12% ಮಾತ್ರ ಇತ್ತು. ಆದರೆ ಕೇವಲ 6-7 ತಿಂಗಳಿಗೆ ಚಿತ್ರಣ ಚೇಂಜ್ ಆಗಿದೆ. ಅರ್ಧಕ್ಕರ್ಧ Market ಶೇರ್ ಹೊಂದಿದ್ದ Ola ಈಗ ಎರಡಲ್ಲ ಮೂರನೇ ಸ್ಥಾನಕ್ಕೆ ಹೋಗಿದೆ. ಡಿಸೆಂಬರ್ನಲ್ಲಿ ಚೇತಕ್ Market ಶೇರ್, ಇಲ್ಲಿ ನಾವು ಒಟ್ಟಾರೆಯಾಗಿ ಬಜಾಜ್ Market ಶೇರ್ ಹೇಳ್ತಿಲ್ಲ, ಕೇವಲ ಎಲೆಕ್ಟ್ರಿಕ್ ಬೈಕ್ Bajaj Chetak ಇದು ಒಂದರ market share electric EV bike ಇಂಡಸ್ಟ್ರಿಯಲ್ಲಿ 27.7% ಇದೆ. ಎರಡನೇ ಸ್ಥಾನದಲ್ಲಿ TVS electric ಬಂದಿದೆ, 22% Market ಶೇರ್ ಹೊಂದಿದೆ. Ola ಎಲೆಕ್ಟ್ರಿಕ್ 18% Market ಶೇರ್ ಜೊತೆ ಮೂರನೇ ಸ್ಥಾನದಲ್ಲಿದೆ. 52%ನಿಂದ 18%ಗೆ ಕುಸ್ತಿದೆ. ಅಂದರೆ ಓಲಾಗಾಗಿರೋ ನಷ್ಟ ಬಜಾಜ್ ಹಾಗೂ TVSಗಳಿಗೆ ಲಾಭದ ರೂಪದಲ್ಲಿ ಕಾಣಿಸ್ತಿದೆ. ಇಂಡಸ್ಟ್ರಿ ಗ್ರೋ ಆಗ್ತಿರೋ ಟೈಮಿಗೆ ಕರೆಕ್ಟಾಗಿ ಇವರು ಈ ಬೈಕ್ಗಳನ್ನು ತಂದು ಇವರು ಸೇಲ್ ಮಾಡ್ತಿದ್ದಾರೆ. ಭಾರತದಲ್ಲಿ EV two wheeler market ಹುಟ್ಟಾಕಿ ಚಿಗುರೋ ಕಾರಣ ಆಗಿದ್ದು Ola. ಆದರೆ ಆ Market ಬೆಳೆಯೋ ಟೈಮ್ನಲ್ಲಿ ಇವ್ರು ಬಂದು ಮುಂದೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಈಗ ಇವೆಲ್ಲ ಖುದ್ದು ಕೇಂದ್ರ ಸರ್ಕಾರದ ನ್ಯಾಷನಲ್ ವೆಹಿಕಲ್ ರಿಜಿಸ್ಟ್ರಿ ಅಥವಾ ವಾಹನ್ ಪೋರ್ಟಲ್ನ ಡೇಟಾ ಇದು, ಅಫಿಷಿಯಲ್ ಅಂಕಿಅಂಶ. ಸ್ನೇಹಿತರೆ, ಕಳೆದ 2 ತಿಂಗಳಲ್ಲಿ Ola ಎಲೆಕ್ಟ್ರಿಕ್ ಸಾಲು ಸಾಲು ಹೊಸ ಸ್ಕೂಟರ್ಗಳನ್ನು ಲಾಂಚ್ ಮಾಡಿದೆ. ಬರೀ 39,999 ರೂಪಾಯಿಗೆ 64,999 ರೂಪಾಯಿ ರೇಂಜ್ನಲ್ಲಿ ಅಫೋರ್ಡಬಲ್ ಸ್ಕೂಟರ್ಗಳನ್ನು ಕೂಡ ಲಾಂಚ್ ಮಾಡ್ತು. 75,000 ರೂಪಾಯಿಯಿಂದ 2.5 ಲಕ್ಷ ರೂಪಾಯಿ ರೇಂಜ್ನಲ್ಲಿ ರೋಸ್ಟರ್ ಬೈಕ್ಗಳನ್ನು ಲಾಂಚ್ ಮಾಡ್ತು. ಬರುವ 2 ವರ್ಷಗಳಲ್ಲಿ ಬರೋಬ್ಬರಿ 20 ಹೊಸ ಮಾಡೆಲ್ ಲಾಂಚ್ ಮಾಡೋ ಪ್ಲಾನ್ನಲ್ಲಿದೆ. ಅಂದರೆ ಈಗಿಂದ ಪ್ರತಿ 3 ತಿಂಗಳಿಗೆ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡೋ ಗುರಿಯನ್ನು ಇಟ್ಕೊಂಡಿದೆ. ಇಷ್ಟೆಲ್ಲ ಅನೌನ್ಸ್ಮೆಂಟ್ ನಡುವೆನೂ Ola Market ಶೇರ್ ಕಮ್ಮಿ ಆಗ್ತಾನೆ ಇದೆ. ಅತ್ತ Chetak sales figures Bajaj Auto stock ಬೆಲೆಯಲ್ಲೂ ರಿಫ್ಲೆಕ್ಟ್ ಆಗ್ತಾ ಇದೆ. ಕಳೆದ ವಾರ TVS motors ಮತ್ತು Ola ಎಲೆಕ್ಟ್ರಿಕ್ ಸ್ಟಾಕ್ಗಳ ಬೆಲೆ ಚೂರು ಇಳಿದಿದ್ರೆ Bajaj Auto ಸ್ಟಾಕ್ ಪ್ರೈಸ್ ಅದು ಪೀಕಿಗೆ ಹೋಗಿ ಸ್ವಲ್ಪ ಡೌನ್ ಇದೆ ಈಗ, ಬಟ್ ಸ್ಟಿಲ್ ಸಡನ್ ಆಗಿ 2%ನ ಸ್ಪೈಕ್ ಅಲ್ಲಿ ಕಾಣಿಸ್ತಾ ಇದೆ. Market ಕರೆಕ್ಷನ್ ಆಗ್ತಿರೋ ಟೈಮ್ನಲ್ಲಿ ಬಜಾಜ್ ಮತ್ತೆ ಚೂರಿಗ ಉಸಿರಾಡಿದೆ ಷೇರು ಬೆಲೆ ವಿಚಾರಕ್ಕೆ ಬಂದಾಗ. ಕಾದು ಹೊಡೆದ ಓಜಿಗಳು. ಸ್ನೇಹಿತರೆ, ಭಾರತದ ಟೂ ವೀಲರ್ ಇಂಡಸ್ಟ್ರಿಯ OGA ಅಂದರೆ ಒರಿಜಿನಲ್ ಗ್ಯಾಂಗ್ಸ್ಟರ್ಗಳು ಯಾವತ್ತಿದ್ರೂ Hero, ಬಜಾಜ್ ಹಾಗೂ TVS ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ. ಬಜಾಜ್ ಆಟೋಗೆ ಈ ವರ್ಷದ ಔಟ್ಸ್ಟ್ಯಾಂಡಿಂಗ್ ಕಂಪನಿ ಅನ್ನೋ ಅವಾರ್ಡ್ ಬಂದಿದೆ. ಇದೇ ವೇದಿಕೆಯಲ್ಲಿ ರಾಜೀವ್ ಬಜಾಜ್ Ola ತೋ Ola ಹೈ, ಚೇತಕ್ ತೋ ಶೋಲಾ ಹೈ ಅಂದಿದ್ರು.
ಸ್ನೇಹಿತರೆ, ಕಳೆದ ವರ್ಷ TVS ಹಾಗೂ ಬಜಾಜ್ ಟಾಪ್ 3ರಲ್ಲೂ ಇರಲಿಲ್ಲ EV two wheeler ಇಂಡಸ್ಟ್ರಿಯಲ್ಲಿ. Ola ನಂತರ ಜಪಾನ್ನ ಒಕಿನಾವಾ ಮತ್ತು Hero ಡಾಮಿನೇಟ್ ಮಾಡ್ತಿದ್ವು. Hero ಏಥರ್ನಲ್ಲೂ ಹೂಡಿಕೆ ಮಾಡಿದೆ, ಹಾಗೆ ತನ್ನ ಇಂಡಿಪೆಂಡೆಂಟ್ EVಗಳನ್ನು ಆಫರ್ ಮಾಡಿದೆ. ಆದರೆ Hero ಎಲೆಕ್ಟ್ರಿಕ್ ಆರಂಭದಲ್ಲಿ ಸದ್ದು ಮಾಡಿ ಈಗ ಕ್ರ್ಯಾಶ್ ಆಗ್ತಿದೆ. ಹಾಗಿದ್ರೂ ಏಥರ್ ಸ್ಟೇಬಲ್ ಆಗಿರೋದು ಹೀರೋಗೆ ಇನ್ನು EV ಮಾರ್ಕೆಟ್ನಲ್ಲಿ ಸ್ವಲ್ಪ ಗ್ರಿಪ್ ಅನ್ನ ಕೊಟ್ಟಿದೆ. ಭಾರತದಲ್ಲಿ EV two ವೀಲರ್ಗಳಿಗೆ ಅಷ್ಟಾಗಿ ಸ್ಕೋಪ್ ಇರದ ಟೈಮ್ನಲ್ಲಿ Ola, ಏಥರ್ ಮುಂತಾದ ಸಣ್ಣ ಪುಟ್ಟ ಕಂಪನಿಗಳು ಬಂದು ಮಾರ್ಕೆಟನ್ನು ಕ್ರಿಯೇಟ್ ಮಾಡಿದ್ರು. Ola ಅಂತೂ ದೊಡ್ಡ ಪ್ರಮಾಣದ ಹೂಡಿಕೆ, ಜಗತ್ತಿನ ಅತಿ ದೊಡ್ಡ ಫ್ಯೂಚರ್ ಫ್ಯಾಕ್ಟರಿ, IPO ಅಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪಾನ್ಷನ್ ಕ್ರಮಗಳನ್ನು ಕೈಗೊಳ್ತು, ಈಗಲೂ ಮಾಡ್ತಾ ಇದೆ. ಆದರೆ Ola ರಿಲಯಬಿಲಿಟಿ, ಇನೋವೇಷನ್ ಹಾಗೂ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಹೆಚ್ಚು ಗಮನ ಕೊಡಲಿಲ್ಲ. Ola ಸೇರಿದಂತೆ ಆರಂಭದಲ್ಲಿ ಸದ್ದು ಮಾಡ್ತಿದ್ದ ಕಂಪನಿಗಳು ಹೆಚ್ಚಿನ ಕಾಂಪೊನೆಂಟ್ಗಳನ್ನು ವಿದೇಶಗಳಿಂದ ಇಂಪೋರ್ಟ್ ಮಾಡ್ತಾ ಇದ್ವು. ಬಹಳ ಕ್ಯಾಶುವಲ್ ಅಪ್ರೋಚ್ನಲ್ಲಿ ಬಿಸ್ನೆಸ್ ಶುರು ಮಾಡಿದ್ರು. EV two ವೀಲರ್ಗಳ quality, after sales service ಚೆನ್ನಾಗಿಲ್ಲ ಅನ್ನೋ ಕಂಪ್ಲೇಂಟ್ಸ್ ಬರೋಕೆ ಶುರುವಾಯಿತು. ಚಾರ್ಜಿಂಗ್ ಇನ್ಫ್ರಾ ಬಗ್ಗೆ ಕಂಪ್ಲೇಂಟ್ಸ್ ಶುರುವಾಯಿತು. TVS, Bajaj ಇವೆಲ್ಲ ಏನು ಮಾಡ್ತಿದ್ದಾರೆ, ಮಾಡಲಿ ಮಾಡಲಿ Market ಸ್ವಲ್ಪ ಹದ ಮಾಡಲಿ, ಕಂಬಳಕ್ಕೆ ಒಂದಷ್ಟೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಆಮೇಲೆ ಕೋಣಗಳು, ಬಲಶಾಲಿ ಕೋಣಗಳು ನುಗ್ತಾವಲ್ಲ, ಆ ರೀತಿ ಹದ ಆಗ್ಲಿಕ್ಕೆ ಕಾಯ್ತಾ ಇದ್ವು. ಈಗ ಹದ ಆದಮೇಲೆ ಓಕೆ ನಮ್ಮ ಟೈಮ್ ಅಂತ ಹೇಳಿ ಬಲಶಾಲಿ ಕೋಣಗಳು ಈ ಬಜಾಜು ಆಮೇಲೆ TVS ಇವರೆಲ್ಲ ನುಗ್ತಾ ಇದ್ದಾರೆ ಈಗ. ಅಂದರೆ ಈ ಓಲಾದು, ಏಥರ್ದು ವೀಕ್ನೆಸ್ ಪಾಯಿಂಟ್ಸ್ ಏನು, ಏನೇನು R&D ಮಾಡ್ತಿದ್ದಾರೆ, ಎಲ್ಲಿ ತಪ್ಪು ಮಾಡ್ತಿದ್ದಾರೆ, ಕಸ್ಟಮರ್ ಫೀಡ್ಬ್ಯಾಕ್ ಯಾವ ಥರ ಇದೆ, ಎಲ್ಲವನ್ನ ಗಮನಿಸಿ ಸ್ಟಡಿ ಮಾಡ್ತಾ ಇದ್ರು. ಈಗ ಅದೆಲ್ಲವನ್ನು ನೋಡಿಕೊಂಡು ಎಲ್ಲ ಅದಕ್ಕೆ ಉತ್ತರವನ್ನು ಇವರು ಕೊಟ್ಟುಕೊಂಡು ಸಣ್ಣ ಪ್ರಮಾಣದಲ್ಲಿ ಬೈಕನ್ನು ಆರಂಭದಲ್ಲಿ ಬಿಟ್ಟು ಜಾಸ್ತಿ ಪ್ರಮೋಟ್ ಕೂಡ ಮಾಡದೆ ಈಗ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. R&D ಹಾಗೂ ಸಪ್ಲೈ ಚೈನ್ಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಡಿಸ್ಟ್ರಿಬ್ಯೂಷನ್ ಸೆಂಟರ್ಗಳ ಸಂಖ್ಯೆಯನ್ನು ನಿಧಾನಕ್ಕೆ ಜಾಸ್ತಿ ಮಾಡ್ತಾ ಬಂದಿದ್ದಾರೆ. ಚೂರ್ ಚೂರೇ Market ಶೇರ್ ಜಾಸ್ತಿ ಆಗ್ತಿದ್ದ ಹಾಗೆ ಈಗ ಫುಲ್ ಜೋರಾಗಿ ಹೋಗ್ತಿದ್ದಾರೆ. ಬಜಾಜ್ ಈ ಒಂದೇ ವರ್ಷದಲ್ಲಿ ತನ್ನ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಅನ್ನ 3-4 ಪಟ್ಟು ಜಾಸ್ತಿ ಮಾಡ್ಕೊಂಡಿದೆ. ಯಾಕಂದ್ರೆ ಈಗ ಆಲ್ರೆಡಿ ದೇಶದ ಮೂಲೆ ಮೂಲೆಗಳಲ್ಲಿ ಈ ಕಂಪನಿಗಳ ಡೀಲರ್ಶಿಪ್ ಇದೆ, ಸರ್ವಿಸ್ ಸ್ಟೇಷನ್ಗಳಿದಾವೆ. ಬಜಾಜ್ ಹತ್ರ ಅಂತೂ KTMದು ಇದೆ, ಬಜಾಜ್ದು ಇದೆ. ಈಗ ಪ್ರತ್ಯೇಕ ಚೇತಕ್ ಎಕ್ಸ್ಪೀರಿಯನ್ಸ್ ಸೆಂಟರ್ಗಳಲ್ಲೂ ಚೇತಕನ್ನ ಕೊಡೋಕೆ ಶುರು ಮಾಡಿದ್ದಾರೆ. ಪ್ಯೂರ್ EV ಕಂಪನಿಗಳಿಗೆ ಹೋಲಿಸಿದ್ರೆ ಈ ಕಂಪನಿಗಳಿಗೆ ಹೆಚ್ಚು Market ಎಕ್ಸ್ಪೋಜರ್ ಹಾಗೂ ಕಸ್ಟಮರ್ ಎಕ್ಸ್ಪೋಜರ್ ಇದೆ, ಬ್ರ್ಯಾಂಡ್ ರೀಕಾಲ್ ಕೂಡ ಇದೆ. ಹೊಸದಾಗಿ ಪರಿಚಯ ಮಾಡಿಸ್ಬೇಕು ಅಂತಿಲ್ಲ ಈ ಬ್ರ್ಯಾಂಡ್ಗಳನ್ನ. ದೊಡ್ಡ ಪ್ರಮಾಣದ ಕಸ್ಟಮರ್ಸ್ ಅನ್ನ ಹ್ಯಾಂಡಲ್ ಮಾಡಿ ಸರ್ವಿಸ್ ಕೊಟ್ಟು ಎಕ್ಸ್ಪೀರಿಯನ್ಸ್ ಇದೆ. ಇದೇ ಅನುಭವನ ಬಳಸ್ಕೊಂಡು ಹಳೆ ಬಿಸ್ನೆಸ್ನ ಬ್ರ್ಯಾಂಡ್ ನೇಮನ್ನ ಬಳಸ್ಕೊಂಡು ಆರಂಭದಲ್ಲಿ ನಿಧಾನಕ್ಕೆ ಹೆಜ್ಜೆ ಇಟ್ರು. 2020ರಲ್ಲಿ Bajaj Chetak ಬಂತು ಎಲೆಕ್ಟ್ರಿಕ್, ಅದೇ ವರ್ಷ TVS iQube ಬಂತು. Hero ಇನ್ನೂ ಸ್ಲೋ ಆಗಿ 2022ರ ಅಂತ್ಯದಲ್ಲಿ ವಿಡಾ ತಗೊಂಬಂತು. ಮೂರಂಕಿ ಸಂಖ್ಯೆಯಲ್ಲಿ ಕಂಪನಿಗಳಿಗೆ EV sale ಮಾಡೋಕೆ ಒಂದು ವರ್ಷ ಬೇಕಾಯಿತು. ಆದರೆ ಕ್ವಾಲಿಟಿ, ಆಫ್ಟರ್ ಸೇಲ್ ಸರ್ವಿಸ್ನಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ. EV ಗ್ರಾಹಕರು ಕೇಳ್ತಿರೋದು ಇದನ್ನೇ. ಇದೇ ಕಾರಣಕ್ಕೆ ಈ ಕಂಪನಿಗಳು ಸಕ್ಸಸ್ ಕಂಡುವು, Market ಟ್ರೆಂಡನ್ನೇ ಉಲ್ಟಾ ಮಾಡಿದ್ವು. ಹಾಗಂತ ಓಲಾಗೆ ಫ್ಯೂಚರ್ ಇಲ್ಲ ಅಂತಲ್ಲ. TVS, Hero, Bajaj EV ಇಂಡಸ್ಟ್ರಿಗೆ ಕಾಲಿಡೋಕೆ ಧೈರ್ಯ ಮಾಡದ ಟೈಮ್ನಲ್ಲಿ ಒಂದು EV ಕ್ರಾಂತಿ ಮಾಡಿದ್ದು ಓಲಾನೇ. Ola IPOಗೂ ಆರಂಭದಲ್ಲಿ ಒಳ್ಳೆ ರೆಸ್ಪಾನ್ಸೇ ಸಿಕ್ಕಿತ್ತು, ಒಳ್ಳೆ ಪ್ರೀಮಿಯಂ ಸಿಕ್ಕಿತ್ತು. ಆದರೆ ಈಗ Ola ಸ್ಟಾಕ್ ಪ್ರೈಸ್ ಸ್ವಲ್ಪ ಕೊಲ್ಯಾಪ್ಸ್ ಆಯಿತು. ಆಮೇಲೆ ಇದರಲ್ಲಿ ಹೂಡಿಕೆದಾರರಿಗೂ ಒಂದು ಪಾಠ ಇದೆ. ಕಂಪನಿಯ ಆಪರೇಷನ್ಸ್ ರಿಲಯಬಿಲಿಟಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ನೋಡಬೇಕು. ಓಲಾದ ಕಾಂಪಿಟೇಟರ್ಗೆ, ಬಜಾಜ್ಗೆ, TVSಗೆ, ಹೀರೋಗೆ ದಶಕಗಳ ಅನುಭವದ ಜೊತೆಗೆ ಅವ್ರದ್ದೇ ಆದ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಇದೆ. ಆಗಲೇ ಹೇಳಿದ ಹಾಗೆ ದೇಶದ ಮೂಲೆ ಮೂಲೆಯಲ್ಲೂ ಅವರು ರೀಚ್ ಆಗಿದೆ. ಇದು ಇವರಿಗೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ಕೊಡುತ್ತೆ. ಹೊಸದಾಗಿ ಶೋರೂಮೇ ಹಾಕಬೇಕು ಅಂತಿಲ್ಲ, ಇರೋ ಶೋರೂಮಲ್ಲೂ ಕೂಡ ಎರಡೆರಡು ಚೇತಕ್ನ ಹಾಕ್ತಾ ಹೋದರೂ ಕೂಡ ರೀಚ್ ಆಗಿಬಿಡುತ್ತೆ. ಅದ್ರ ಜೊತೆಗೆ ಚೇತಕ್ನ ಪ್ರತ್ಯೇಕ ನೆಟ್ವರ್ಕನ್ನು ಕೂಡ ಸ್ಥಾಪನೆ ಮಾಡ್ತಿದ್ದಾರೆ ಉದಾಹರಣೆಗೆ. ಸೊ ಈ ಎಲ್ಲ ದೃಷ್ಟಿಯಲ್ಲಿ ನೋಡಿದಾಗ ಆರಂಭದಲ್ಲೇ ಯಾರಾದರೂ ದೊಡ್ಡ ಪ್ರಮಾಣದ ಹೂಡಿಕೆಯನ್ನು Ola ದಲ್ಲಿ ಮಾಡಿದರೆ ಅವರೀಗ ಕೈ ಸುಟ್ಕೊಳ್ತಾ ಇರ್ತಾರೆ. ಹಾಗಾಗಿ ಇಂತಹ ಹೊಸ ಇಂಡಸ್ಟ್ರಿ ಸೆಟಲ್ ಆಗೋದಕ್ಕೆ ಟೈಮ್ ಕೊಡಬೇಕು. ಆಲ್ರೆಡಿ ಮಾರ್ಕೆಟಲ್ಲಿರೋ ಬಿಗ್ ದಾದಾಗಳು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಕೂಡ ಕಣ್ಣಿಟ್ಟಿರಬೇಕು. ಈಗ ನೋಡಿ ಬಜಾಜಿಗೆ ಎಂತ ಟರ್ನ್ ಅರೌಂಡ್ ಮಾಡಿ ತೋರಿಸಿದೆ. ಹಾಗಾಗಿ ಇಲ್ಲಿ ಹೂಡಿಕೆದಾರರಿಗೂ ಒಂದು ಪಾಠ ಇರುತ್ತೆ. ವಿನ್ನರ್ ಯಾರು, ಲೂಸರ್ಸ್ ಯಾರು ಅನ್ನೋ ಕ್ಲಿಯರ್ ಪಿಕ್ಚರ್ ಇನ್ನೂ ಇರದ ಇಂಡಸ್ಟ್ರಿಯಲ್ಲಿ ತುಂಬ ದೊಡ್ಡ ಪ್ರಮಾಣದ ಹೂಡಿಕೆ ಸೂಕ್ತ ಅಲ್ಲ. ಸಣ್ಣ ಎಕ್ಸ್ಪೋಜರ್, ಸಣ್ಣ ಓಪನಿಂಗ್ ತಗೊಳ್ಳೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಆದರೆ ನೋಡಿಕೊಂಡು ಕಾದು ನಿಧಾನಕ್ಕೆ ಅಲ್ಲಿ ವೇಟೇಜನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಫಸ್ಟ್ ಆಫ್ ಆಲ್ ಯಾವುದೇ ಇಂಡಸ್ಟ್ರಿಯಲ್ಲಿ ಒಂದೇ ಕಡೆಗೆ ನಾನು ಪೂರ್ತಿ 100% ದುಡ್ಡನ್ನು ಹಾಕ್ತೀನಿ ಅನ್ನೋದು ಕೂಡ ಮೂರ್ಖತನ. ಅದರಲ್ಲೂ ಕೂಡ ಟೂ ವೀಲರ್ EV ಅನ್ನೋ ಹೊಸ ಉದಯೋನ್ಮುಖ ಸೆಕ್ಟರ್ನಲ್ಲಿ ಕಂಪ್ಲೀಟ್ ಡಸ್ಟ್ ಸೆಟಲ್ ಆಗೋ ತನಕ ವೆಯ್ಟ್ ಮಾಡಿಕೊಂಡು ನಿಧಾನಕ್ಕೆ ಹಂತ ಹಂತವಾಗಿ ಪೊಸಿಷನ್ ಬಿಲ್ಡ್ ಮಾಡೋದು ಸೂಕ್ತ. ಇವಾಗ ನಿಮಗೊಂದಷ್ಟು ಕ್ಲಾರಿಟಿ ಸಿಗ್ತಾ ಇರ್ಬೋದು ಯಾರ ಸ್ಥಾನ ಎಲ್ಲೆಲ್ಲಿರುತ್ತೆ ಅಂತ ಹೇಳಿ. ಹಾಗಂತ Ola ಬಿದ್ದು ಹೋಗಬಾರ್ದು, ಅದು ಒಂದು ಭಾರತದ ಕಂಪ್ನಿನೇ, ಅವ್ರಿಗೊಂದು ಸ್ಥಾನ ಇದ್ದೇ ಇರುತ್ತೆ. ಅವರು ತಮ್ಮ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಮತ್ತು ಆಫ್ಟರ್ ಸೇಲ್ಸ್ನಲ್ಲಿ, ಸರ್ವಿಸ್ನಲ್ಲಿ ಒಂದಷ್ಟು ಸುಧಾರಣೆ ಮಾಡಿಕೊಂಡು ಅವರು ಒಂದು ಇಂಪಾರ್ಟೆಂಟ್ ಪ್ಲೇಯರ್ ಆಗಿ ಮಾರ್ಕೆಟಲ್ಲಿ ಇರಲಿ, ಅವ್ರಿಗೂ ಸಕ್ಸಸ್ ಸಿಗಲಿ ಅಂತ ನಾವು ಕೂಡ ಆಶಿಸೋಣ. ಒಟ್ಟಿನಲ್ಲಿ ಕಾಂಪಿಟೇಷನ್ ಚೆನ್ನಾಗಾಗಿ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಕ್ವಾಲಿಟಿ ಕೊಟ್ಟು ಜನರಿಗೆ ಒಳ್ಳೆ ಟೂ ವೀಲರ್ EVಗಳು ಸಿಗಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.